ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಡ್ರೈ ಫ್ರೂಟ್ಸ್ ಲಡ್ಡುನ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಈ ಡ್ರೈ ಫ್ರೂಟ್ಸ್ ಲಡ್ಡುನ ಮಾಡೋದಕ್ಕೆ ಯಾವ್ಯಾವ ಡ್ರೈ ಫ್ರೂಟ್ಸ್ನ ತಗೊಂಡಿದ್ದೀನಿ, ಡ್ರೈ ಫ್ರೂಟ್ಸ್ ಉಂಡೆನ ಹೇಗೆ ಮಾಡಿದೆ ಅಂತ ನೋಡ್ಕೊಂಡು ಬರೋಣ. ಬನ್ನಿ ನೋಡ್ಕೊಂಡು ಬರೋಣ. ಮೊದಲು ನಾನಿಲ್ಲಿ ಯಾವ್ಯಾವ ಡ್ರೈ ಫ್ರೂಟ್ಸ್ನ ತಗೊಂಡಿದ್ದೀನಿ ಅಂತ ಹೇಳ್ತೀನಿ. ಎಲ್ಲನೂ ಬೌಲ್ ಅಳತೆಲಿ ನಾನಿಲ್ಲಿ ಇಟ್ಕೊಂಡಿದ್ದೀನಿ ತೆಗೆದು. ಆದರೆ ಎಲ್ಲನೂ ಬೌಲ್ ಅಳತೆಲೇ ಹಾಕೊಂಡು ಮಾಡ್ಕೋಬೇಕು ಅಂತ ಏನಿರಲ್ಲ, ನಿಮ್ಗೆ ಯಾವುದಾದ್ರೂ ಕಡಿಮೆ ಜಾಸ್ತಿನಾದರೂ ಹಾಕ್ಕೊಂಡು ಇದನ್ನು ಮಾಡ್ಕೊಬೋದು. ನಾನಿಲ್ಲಿ ಎಲ್ಲನೂ ಬೌಲ್ ಅಳತೆಲಿ ಇಟ್ಕೊಂಡು ಮಾಡಿ ತೋರಿಸ್ತಾ ಇದ್ದೀನಿ. ಬಾದಾಮಿನ ಸ್ವಲ್ಪ ಚಿಕ್ಕದಾಗೆ ಕಟ್ ಮಾಡಿ ಹುರ್ಕೋತಾ ಇದ್ದೀನಿ. ಆದಷ್ಟು ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನೂ ಅಷ್ಟೇ ಸೀದೋಗ್ಬಿಡುತ್ತೆ. ಅತಿಯಾಗಿ ಸೀದಿಸಿದ್ರೂ ಅಷ್ಟು ಟೇಸ್ಟು ಚೆನ್ನಾಗಿ ಬರಲ್ಲ. ಅದರಿಂದ ಮೊದಲು ನಾನು ಬಾದಾಮಿನ ಹುರ್ಕೊಂಡು ಗೋಡಂಬಿನೂ ಹುರ್ಕೋತಾ ಇದ್ದೀನಿ. ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನೂ ಅಷ್ಟೇ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಎಲ್ಲನೂ ಹುರಿದು ಹುರಿದು ಇಟ್ಕೋತಾ ಇದ್ದೀನಿ. ಇವಾಗಂತೂ ಮಕ್ಕಳುಗಳು ಡ್ರೈ ಫ್ರೂಟ್ಸ್ ಕೊಟ್ಟರೆ ತಿನ್ನೋದಕ್ಕೆ ಇಷ್ಟನೇ ಪಡಲ್ಲ. ಅದರಿಂದ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ವಿಭಿನ್ನವಾಗಿ ಯಾವುದಾದ್ರೂ ತಿಂಡಿ ಮಾಡಿಕೊಟ್ರೆ, ಇಲ್ಲ ಡಿಫ್ರೆಂಟಾಗಿ ಇನ್ನೇನಾದರೂ ಸ್ನ್ಯಾಕ್ಸ್ ಥರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಡ್ರೈ ಫ್ರೂಟ್ಸ್ನ ಯಾವುದಾದ್ರೂ ಆಪ್ಷನಲ್ಲಿ ಇರೋದೇ ಹಾಕೋಬೇಕು ಅಂತ ಏನಿರಲ್ಲ. ಯಾವ ಡ್ರೈ ಫ್ರೂಟ್ಸ್ಗಳು ಬೇಕಾದರೂ ಹಾಕೋಬಹುದು. ಯಾವ್ದು ಇಲ್ದಿದ್ರೂ ಈ ಡ್ರೈ ಫ್ರೂಟ್ಸ್ಗಳಲ್ಲಿ ಯಾವುದಾದ್ರೂ ಇಲ್ಲ ಅಂದ್ರೂ ಇದು ಡ್ರೈ ಫ್ರೂಟ್ಸ್ ಉಂಡೆನ ಮಾಡ್ಕೊಬೋದು. ಇದಕ್ಕೆ ಕೊಬ್ಬರಿ ಆ್ಯಡ್ ಮಾಡ್ಕೋಬೋದು, ಕಡಲೆ ಬೀಜ ಆ್ಯಡ್ ಮಾಡ್ಕೋಬೋದು, ಎಳ್ಳು ಹಾಕೋಬೋದು. ಎಳ್ಳು ತುಂಬಾ ಒಳ್ಳೆಯದು. ನಿಮಗೆ ಯಾವ ಡ್ರೈ ಫ್ರೂಟ್ಸ್ಗಳು ಇಷ್ಟ ಆಗುತ್ತೆ ಅದೆಲ್ಲನೂ ಸೇರಿಸಿ ಇದಕ್ಕೆ ಮಾಡ್ಕೋಬಹುದು. ನೀವು ಇಲ್ಲ ನಿಮ್ಮ ಮಕ್ಳಿಗೆ ಯಾವುದಾದ್ರೂ ಫ್ಲೇವರ್ಸ್ಗಳು ಇಷ್ಟ ಆದರೆ ಚಾಕ್ಲೇಟು, ಗುಲ್ಕನ್ನು ಈ ಥರ ಫ್ಲೇವರ್ಗಳನ್ನು ಇದಕ್ಕೆ ಆ್ಯಡ್ ಮಾಡಿ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ನಿಮ್ಮ ಮನೆಗಳಲ್ಲಿ ಹೆಣ್ಮಕ್ಳಿದ್ರೆ ಹೆಣ್ಮಕ್ಳಿಗಂತೂ ಇದು ತುಂಬಾ ಒಳ್ಳೆಯದು. ಇವಾಗಿನ ಮಕ್ಳಿಗಂತೂ ಹೊರಗಡೆ ಅದನ್ನು ತಿನ್ನಬೇಡಿ, ಇದನ್ನು ತಿನ್ನಬೇಡಿ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ದಿನ ಹೇಳ್ತಾನೆ ಇರ್ತೀವಿ. ಆವಾಗ ಮಕ್ಳಿಗೆ ಯಾವ್ದು ತಿನ್ನಬೇಕಪ್ಪ, ಯಾವುದು ತಿನ್ನಬಾರ್ದು ಅನ್ನೋದೇ ಒಂದು ದೊಡ್ಡ ಯೋಚನೆ ಆಗ್ಬಿಟ್ಟಿರುತ್ತೆ. ನಾವೇನೇ ಅರ್ಥ ಮಾಡಿಕೊಂಡು ಮನೇಲಿ ಈ ಥರ ಡಿಫ್ರೆಂಟಾಗಿ ಮಾಡಿ ಕೊಡೋದ್ರಿಂದ ಮಕ್ಳುಗಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ಕೇಳ್ತಾರೆ, ಅಮ್ಮ ನೆಕ್ಸ್ಟು ಏನು ಮಾಡಿಕೊಡ್ತೀಯಮ್ಮ ಮನೇಲಿ ಅಂತಲೂ ಕೇಳ್ತಾರೆ. ಏನೇ ಮಾಡಿಕೊಟ್ರು ಮಕ್ಕಳು ಇಷ್ಟಪಟ್ಟು ತಿಂದರೆ ಅಮ್ಮಂದಿರು ಅಷ್ಟೇ ಖುಷಿಯಾಗಿ ಇನ್ನೂ ವಿಭಿನ್ನವಾಗಿ ಏನೇನಾದರೂ ತಿಂಡಿಗಳನ್ನ ಮನೆಯಲ್ಲೇ ಮಾಡಿಕೊಡ್ಬೋದು. ಮಕ್ಕಳು ಆರೋಗ್ಯಕ್ಕಿಂತ ಬೇರೆ ಇನ್ನೇನು ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದರಿಂದ ನಾನು ಮಕ್ಳುಗಳಿಗೆ ಆದಷ್ಟು ಮನೆಯಲ್ಲೇ ಏನು ಮಾಡಿಕೊಡ್ಬಹುದು ಆರೋಗ್ಯವಾಗಿ, ಹೆಲ್ತಿಯಾಗಿ ಅಂತ ಯಾವಾಗಲೂ ಯೋಚನೆ ಮಾಡ್ತಾ ಇರ್ತೀನಿ. ಬನ್ನಿ ಇವಾಗ ಎಲ್ಲನೂ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಡ್ರೈ ಫ್ರೂಟ್ಸ್ಗಳನ್ನ. ಅದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಬಿ ಇಟ್ಕೊಂಡ್ಮೇಲೆ ಖರ್ಜೂರ ಅಂತೂ ಯಾ ಹುರಿಯೋಕ್ಕಾಗಲ್ಲ, ಮತ್ತು ಈ ದ್ರಾಕ್ಷಿಗಳನ್ನೂ ಹುರಿಯೋಕ್ಕಾಗಲ್ಲ, ಇವೆಲ್ಲನೂ ಹಾಗೇನೆ ರುಬ್ಕೋಬೇಕು.
ಅದರಿಂದ ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕಿ ನಾನು ರುಬ್ಕೋತಾ ಇದ್ದೀನಿ. ಅದು ಸಣ್ಣಗೆ ಪೇಸ್ಟ್ ಆಗಬೇಕು ಅಂತ ಏನಿಲ್ಲ, ಇಲ್ಲಿ ತೋರಿಸ್ತಿದ್ದೀನಲ್ಲ ಆ ಥರ ಸ್ವಲ್ಪ ತರ್ತರಿಯಾಗೇ ಇದ್ದರೂ ನಡೆಯುತ್ತೆ. ಆದರೆ ಅಂಟು ರೂಪಕ್ಕೆ ಬರಬೇಕಲ್ವ, ಅದರಿಂದ ನಾವು ಇಲ್ಲಿ ಯಾವುದೇ ಥರದ ಅಂಟನ್ನು ಬಳಸ್ತಾ ಇಲ್ವಲ್ಲ, ಅದರಿಂದ ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕು ಅಷ್ಟೇ. ಅದಾದಮೇಲೆ ಇಲ್ಲಿ ನಾನೊಂದು ಬಾಣಲಿಗೆ ನಾನು ಮನೆಯಲ್ಲೇ ಕರಗಿಸಿರುವಂಥ ತುಪ್ಪನ ಒಂದೆರಡು ಮೂರು ಸ್ಪೂನ್ನ ಹಾಕೋತಾ ಇದ್ದೀನಿ. ಅದಾದಮೇಲೆ ಅದಕ್ಕೆ ಖರ್ಜೂರ ಮತ್ತು ಡೇಟ್ಸು ಮತ್ತು ದ್ರಾಕ್ಷಿಗಳನ್ನ ನಾನು ರುಬ್ಕೊಂಡಿದ್ದೆ ಅಲ್ವಾ, ಆ ಪೇಸ್ಟ್ನ ಇದಕ್ಕೆ ಹಾಕಿ ಸ್ವಲ್ಪ ಮೆತ್ತಗಾಗೋವರೆಗೂ, ಅದು ಸ್ವಲ್ಪ ಅಂಟನ್ ರೂಪ ಬರೋವರೆಗೂ ಅದರಲ್ಲಿ ಬಿಸಿ ಮಾಡ್ಕೋಬೇಕು ತುಪ್ಪದಲ್ಲಿ. ಅದು ಬಿಸಿ ಆದಮೇಲೆ ಖರ್ಜೂರ ದ್ರಾಕ್ಷಿ ಎಲ್ಲ ಮಿಕ್ಸ್ ಆಗಿ ತುಪ್ಪದಲ್ಲಿ ಸ್ವಲ್ಪ ಅದು ಬಿಸಿ ಆದಮೇಲೆ ಅದು ಅಂಟು ಅಂಟನ್ ರೂಪಕ್ಕೆ ಬರುತ್ತೆ. ಅದಾದಮೇಲೆ ಅದಕ್ಕೆ ನಾವು ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನ ಬಿಸಿ ಮಾಡಿ ಪುಡಿ ಮಾಡಿಟ್ಟಿದ್ವಲ್ಲ ಅದನ್ನು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಬಿಸಿ ಇರಬೇಕಾದ್ರೇ ಆ ಪುಡಿನೂ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಉಂಡೆ ಎಲ್ಲೂ ಒಡ್ಕೊಳ್ದಿರ ನೀಟಾಗಿ ಅಂಟ್ಕೊಂಡು ಚೆನ್ನಾಗಿ ಬರುತ್ತೆ. ನಿಮಗೇನಾದರೂ ತುಪ್ಪ ಕಡಿಮೆ ಅನಿಸಿದ್ರೆ ಜಾಸ್ತಿ ಅಥವಾ ಕಡಿಮೆನೂ ಮಾಡ್ಕೋಬಹುದು. ಬಾದಾಮಿ, ಗೋಡಂಬಿ ಮತ್ತು ಕಲ್ಲಂಗಡಿ ಬೀಜ ಮತ್ತು ಸೂರ್ಯಕಾಂತಿ ಬೀಜದಲ್ಲೇ ಸ್ವಲ್ಪ ಎಣ್ಣೆ ಅಂಶ ಜಾಸ್ತಿನೇ ಇರುತ್ತೆ ಅದರಲ್ಲಿ. ಹಾಗಾಗ್ಬಿಟ್ಟು ನಾನು ತುಪ್ಪನ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಸ್ವಲ್ಪ ಜಾಸ್ತಿ ಕಡಿಮೆನೂ ಮಾಡ್ಕೋಬಹುದು. ಖರ್ಜೂರ ಎಲ್ಲ ತುಪ್ಪದಲ್ಲಿ ಸ್ವಲ್ಪ ಬಿಸಿಯಾಗಿ ಮೆತ್ತಗಾದ ಮೇಲೆ ಅದಕ್ಕೆ ನಾನಿಲ್ಲಿ ಡ್ರೈ ಫ್ರೂಟ್ಸ್ಗಳೆಲ್ಲನೂ ಪೌಡ್ರು ಮಾಡಿಟ್ಟಿದ್ನಲ್ಲ ಅದನ್ನು ಇದರೊಳಗಡೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲನೂ ನಾವು ಆಲ್ರೆಡಿ ಡ್ರೈ ರೋಸ್ಟ್ ಮಾಡಿರೋದ್ರಿಂದ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಖರ್ಜೂರದ ಅಂಟು ಎಲ್ಲ ಕಡೆ ಪೌಡ್ರಲ್ಲಿ ಮಿಕ್ಸ್ ಆಗಬೇಕು. ಆ ಥರ ಸ್ವಲ್ಪ ಕಲಿಸ್ಕೊಂಡು ಸ್ವಲ್ಪ ಬಿಸಿ ಇದ್ದಾಗಲೇ ಕೈ ಏನಾದರೂ ಸುಡುತ್ತೆ ಅಂತ ಅಂದರೆ ಸ್ವಲ್ಪ ತಣ್ಣಗಾದ್ಮೇಲೆ ಈ ಥರ ಎಲ್ಲನೂ ಸ್ವಲ್ಪ ಇದ್ಕಿ ಇದ್ಕಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಅಂಟಂಟು ರೂಪ ಬರೋವರೆಗೂ ಅದ್ಮಿ ಅದ್ಮಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಉಂಡೆ ಕಟ್ಟೋದಕ್ಕೆ ತುಂಬಾ ಈಸಿ ಆಗುತ್ತೆ. ನೋಡಿ, ಇವಾಗ ನಾನು ಆ ಡ್ರೈ ಫ್ರೂಟ್ಸ್ ಉಂಡೆನ ಸ್ವಲ್ಪ ಸಪ್ರೇಟಾಗಿ ಎತ್ತಿಡ್ತಿದ್ದೀನಿ. ಯಾಕೆ ಅಂತಂದರೆ ಚಾಕ್ಲೇಟ್ ಅಂದರೆ ಮಕ್ಕಳಿಗೆ ತುಂಬಾ ಇಷ್ಟ. ನಾನು ಈ ಚಾಕ್ಲೇಟ್ ಫ್ಲೇವರ್ನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಚಾಕ್ಲೇಟ್ ಇತ್ತು, ಅದನ್ನು ನಾನಿಲ್ಲಿ ಒಂದೆರಡು ಮೂರು ಪೀಸ್ನ ಕರಗಿಸಿ ನಾನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಟ್ಲೀಸ್ಟ್ ಮಕ್ಕಳು ಈ ಚಾಕ್ಲೇಟ್ ನೆಪದಿಂದನಾದರೂ ಡ್ರೈ ಫ್ರೂಟ್ಸ್ ಉಂಡೆನ ಖಾಲಿ ಮಾಡಲಿ ಅಂತ ಅಷ್ಟೇ. ಇದಕ್ಕೆ ಕೋಕೋ ಪೌಡ್ರು ಬೇಕಿದ್ದರೂ ಒಂದು ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ಕೋಬಹುದಿತ್ತು, ಆದರೆ ಕೋಕೋ ಪೌಡ್ರ್ ಇರಲಿಲ್ಲ, ಆದ್ದರಿಂದ ನಾನು ಚಾಕ್ಲೇಟ್ನೇ ಮೆಲ್ಟ್ ಮಾಡಿ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚಾಕ್ಲೇಟ್ ಹಾಕಿದ್ದೀವಿ ಅಂತ ಹೇಳಿದ್ರೆ ಯಾವ ಮಕ್ಕಳು ಡ್ರೈ ಫ್ರೂಟ್ಸ್ ಉಂಡೆನ ತಿನ್ನಲ್ಲ ಹೇಳಿ, ಆದ್ದರಿಂದ ನಾನು ಆ ಚಾಕ್ಲೇಟ್ ಆಸೆನ ತೋರಿಸಿ ಡ್ರೈ ಫ್ರೂಟ್ಸ್ನ ತಿನ್ನಿಸ್ತಾ ಇದ್ದೀನಿ ಮಕ್ಳುಗಳಿಗೆ. ನೀವು ಬೇಕಿದ್ದರೆ ಈ ಐಡಿಯಾನ ಮಾಡಿ ಮಕ್ಳುಗಳಿಗೆ ಡ್ರೈ ಫ್ರೂಟ್ಸ್ ಉಂಡೆನ ಮಾಡಿ ತಿನ್ನಿಸಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು.
ಸುಸ್ತಾಗಲ್ಲ, ತಲೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಮತ್ತು ಸ್ಕಿನ್ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನಾವಿದಕ್ಕೆ ಸಕ್ಕರೆ, ಬೆಲ್ಲ, ಕಲ್ಸಕ್ಕರೆ ಆ ಥರದ್ದು ಸಿಹಿ ಐಟಮ್ಗಳನ್ನ ನಾವಿದಕ್ಕೆ ಯಾವುದೂ ಹಾಕಿಲ್ಲ ಅಲ್ವಾ, ಆದ್ದರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ದೊಡ್ಡೋರು ತಿನ್ಬಹುದು, ಬರೀ ಚಿಕ್ಕ ಮಕ್ಕಳು ಮಾತ್ರ ತಿನ್ಬೋದಾ ಅಂತ ನೀವು ಕೇಳಬಹುದು. ಇಲ್ಲ, ದೊಡ್ಡವರು ತಿನ್ಬೋದು. ನಾನು ಚಾಕ್ಲೇಟ್ ಹಾಕಿರೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಂತ ಹೇಳಿದೆ. ಇವಾಗ ಚಾಕ್ಲೇಟ್ ಡ್ರೈ ಫ್ರೂಟ್ಸ್ ಲಡ್ಡು ರೆಡಿಯಾಗಿದೆ ಮಕ್ಳಿಗೋಸ್ಕರ. ಇವಾಗ ನಾನು ಅರ್ಧ ಅದರಲ್ಲಿ ಪುಡಿ ಮಾಡಿಟ್ಟಿದ್ವಲ್ಲ ಮಿಕ್ಸ್ ಮಾಡಿ, ಅದರಲ್ಲಿ ಅರ್ಧ ತೆಗೆದಿಟ್ಟಿದ್ದೆ ಅಲ್ವಾ, ಅದಕ್ಕೆ ನಾನಿವಾಗ ಇದು ದೊಡ್ಡವರು ಮನೇಲಿ ಇದ್ದವರು ತಿನ್ನೋದಕ್ಕೆ ಇದಕ್ಕೆ ನಾನು ಸ್ವಲ್ಪ ಇದಕ್ಕೆ ಕಡಲೆ ಬೀಜನ ಹುರಿದು ಪುಡಿ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಯಾಕೆ ಅಂದರೆ ನಮ್ಮ ಮಕ್ಕಳು ಕಡಲೆ ಬೀಜನ ತಿನ್ನಲ್ಲ, ಅದರಿಂದ ಅದನ್ನು ಅದಕ್ಕೆ ಹಾಕಿರಲಿಲ್ಲ. ಇದಕ್ಕೆ ಕಡಲೆ ಬೀಜನ ಹುರಿದು ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಮತ್ತು ಇದರಲ್ಲಿ ಸ್ವಲ್ಪ ಡೇಟ್ಸ್ ಎಲ್ಲ ಹಾಕಿದ್ದೀವಿ ಅಲ್ವಾ, ಅದು ಸ್ವಲ್ಪ ಸ್ವೀಟ್ ಜಾಸ್ತಿನೇ ಇರುತ್ತೆ. ಆ ಸ್ವೀಟ್ ಅಂಶ ಎಲ್ಲ ಕಡಿಮೆ ಆಗಬೇಕು ಅಂತ ಅಂದರೆ ಇದಕ್ಕೆ ಸ್ವಲ್ಪ ಎಕ್ಸ್ಟ್ರಾನೇ ಡ್ರೈ ಫ್ರೂಟ್ಸ್ಗಳನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ ಉಂಡೆಗಳನ್ನ ಕಟ್ತಾಯಿದ್ದೀನಿ. ನೋಡಿ, ನಾನು ಉಂಡೆಗಳನ್ನ ಕಟ್ತಾಯಿದ್ದೆ. ಅಷ್ಟರಲ್ಲಿ ನನ್ನ ಮಗ ಬಂದು ಎಲ್ಲನೂ ಉಂಡೆಗಳ ಥರನೇ ಮಾಡಿದ್ರೆ ಗೊತ್ತಾಗಲ್ಲ ಅಮ್ಮ, ಆ ಚಾಕ್ಲೇಟ್ ಯಾವುದು, ಇದು ನಾರ್ಮಲು, ಈ ಡ್ರೈ ಫ್ರೂಟ್ಸ್ ಉಂಡೆ ಯಾವುದು ಅಂತ, ಅದಕ್ಕೆ ನೀವು ಇದನ್ನು ಓವೆಲ್ ಶೇಪಲ್ಲಿ ಮಾಡಿ ಅಂತ ಹೇಳಿ ಅವನು ಓವೆಲ್ ಶೇಪಲ್ಲಿ ಮಾಡಿಸ್ತಾ ಇದ್ದಾನೆ. ಮಕ್ಕಳಂತೂ ಅಡುಗೆ ಮನೇಲಿ ಏನಾದರೂ ಅಡುಗೆ ಮಾಡ್ತಿರ್ಬೇಕಾದ್ರೆ, ಚಪಾತಿ ಮಾಡ್ತಿರ್ಬೇಕಾದ್ರೆ ನಮ್ಗೆ ಈ ಡಿಸೈನ್ ಬೇಕು, ಆ ಡಿಸೈನ್ ಬೇಕು ಅಂತ ಹೇಳಿ ಮಾಡಿಸ್ಕೋತಾರೆ. ಅದಕ್ಕೆ ನನ್ನ ಮಗ ಈ ಐಡಿಯಾ ಕೊಟ್ಟಿದ್ದರಿಂದ ನಾನು ಸರಿ ಬಿಡಪ್ಪ ಆಯಿತು ಅಂತ ಹೇಳಿ ಇವಾಗ ಈ ಡಿಸೈನಲ್ಲಿ ಮಾಡಿ ಇಡ್ತಾಯಿದ್ದೀನಿ ಓವೆಲ್ ಶೇಪಲ್ಲಿ. ನೀವು ಯಾವ ಥರ ಶೇಪಲ್ಲಿ ಬೇಕಿದ್ದರೂ ಈ ಡ್ರೈ ಫ್ರೂಟ್ಸ್ ಉಂಡೆನ ಮಾಡಿ ಇಟ್ಕೊಂಡು ತಿನ್ನಬಹುದು ಮತ್ತು ಮಕ್ಳಿಗೂ ಕೊಡಬಹುದು. ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನೊಂದು ಓಪನ್ ಮಾಡಿ ತೋರಿಸ್ದೆ ಅಲ್ವಾ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿತ್ತು ಉಂಡೆ ಅಂತೂ. ನಮ್ಮನೆ ತುಂಬ ಬೇಗನೆ ಖಾಲಿ ಆಯಿತು ಅಂತಲೇ ಹೇಳಬಹುದು, ಅಷ್ಟು ಚೆನ್ನಾಗಿತ್ತು. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಿಮ್ಮ ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹೀಗೆ Sushma Maneya Aduge ಚಾನಲ್ನ ಸಪೋರ್ಟ್ ಮಾಡಿ. ಯಾವಾಗಲೂ ಖುಷಿಯಾಗಿರಿ, ನಗ್ತಾ ಇರಿ, ನಗಿಸ್ತಾ ಇರಿ, ಒಳ್ಳೆಯದನ್ನೇ ತಿನ್ನಿ, ಒಳ್ಳೆಯದನ್ನೇ ಮಾತಾಡಿ, ಯಾವಾಗಲೂ ಖುಷಿಯಾಗಿರಿ ಅಂತ ಹೇಳ್ತೀನಿ. ಇದರಿಂದ ಆರೋಗ್ಯನೂ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.